ಸ್ನೇಹಿತರೆಲ್ಲರಿಗೂ ನಮಸ್ಕಾರ. ನೀವು ಇತ್ತೀಚೆಗೆ ನೋಡ್ತಿರ್ಬೋದು, gruhalakshmi ಯೋಜನೆಯ ಐದನೇ ಕಂತಿನ ಹಣವನ್ನು ಪಡೆಯೋದಕ್ಕೆ ಅಥವಾ gruhalakshmi ಯೋಜನೆ ಹಣವನ್ನು ಪಡೆಯೋದಕ್ಕೆ ನಿಮ್ಮ ಹತ್ರ gruhalakshmi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅಂದ್ರೆ ಪಿಂಕ್ ಕಾರ್ಡ್ ನಿಮ್ಗೆ ಇಲ್ಲಿ ತೋರಿಸ್ತಾ ಇದೀನಿ ನೋಡಿ, ಆ ರೀತಿಯಂತ ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ನಿಮ್ಗೆ ಮುಂದಿನ ಕಂತುಗಳ ಹಣ ಸಿಗುತ್ತೆ ಅಂತ ಇಲ್ಲಿ ಸುಮಾರು ಕಡೆಗಳಲ್ಲಿ ನೋಡಿರ್ಬೋದು. ಇದ್ರ ಬಗ್ಗೆ ನಿಮಗೆ ಕ್ಲಾರಿಟಿಯನ್ನ ಕೊಡ್ತೀನಿ, ಏನು ಇದು ಆ ನಿಜನಾ ಅಥವಾ ಫೇಕಾ, ಇದ್ರ ಬಗ್ಗೆ ಕ್ಲಾರಿಟಿಯನ್ನು ನಿಮ್ಗೆ ಕೊಡ್ತೀನಿ. ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಬ್ಸ್ಕ್ರೈಬ್ ಮಾಡ್ಕೊಂಡು ಹಾಗೆ ಪಕ್ಕದಲ್ಲಿರುವಂತಹ ಬೆಲ್ ಐಕನ್ ಕೂಡ ಕ್ಲಿಕ್ ಮಾಡ್ಕೊಂಡು ಈ ವಿಡಿಯೋಗೆ ಒಂದು ಲೈಕ್ ಅನ್ನು ಕೊಡಿ. ಸ್ನೇಹಿತರೆ, gruhalakshmi ಯೋಜನೆಯ ಮುಂದಿನ ಕಂತಿನ ಹಣವನ್ನು ಪಡೆದಿಲ್ಲ ಅಂದ್ರೆ ಐದನೇ ಕಂತು, ಆರನೇ ಕಂತು, ಹೀಗೆ ಮುಂದಿನ ಕಂತಿನ ಹಣವನ್ನು ಪಡೆಯೋದಕ್ಕೆ ಅಥವಾ gruhalakshmi ಯೋಜನೆಯ ಹಣ ಬರದೇ ಇದ್ದವರಿಗೆ ಹಣವನ್ನು ಪಡೆಯೋದಕ್ಕೆ gruhalakshmi ಯೋಜನೆಯ ಸ್ಮಾರ್ಟ್ ಕಾರ್ಡ್ ಅಂದ್ರೆ ಪಿಂಕ್ ಕಾರ್ಡ್ ಅಂತ ಏನ್ ಕರಿತೀವಿ, ಒಂದು ಸ್ಮಾರ್ಟ್ ಕಾರ್ಡ್ ಇದ್ರೆ ಮಾತ್ರ ನಮಗೆ gruhalakshmi ಯೋಜನೆ ಹಣ ಸಿಗುತ್ತೆ, ಇಲ್ಲ ಅಂದ್ರೆ ಸಿಗೋದಿಲ್ಲ ಅಂತ ನೀವು ಸುಮಾರು ಕಡೆಗಳಲ್ಲಿ ನೋಡಿರ್ಬೋದು. ಅದೆಲ್ಲ ಫೇಕ್ ಸ್ನೇಹಿತರೆ, ನೀವು ಅದನ್ನೆಲ್ಲ ನಂಬೋದಕ್ಕೆ ಹೋಗ್ಬೇಡಿ. ಯಾಕೆ ಅಂತಂದ್ರೆ ಇಲ್ಲಿ ಸರ್ಕಾರನೇ ಹೇಳಿತ್ತು gruhalakshmi ಯೋಜನೆ ಸ್ಮಾರ್ಟ್ ಕಾರ್ಡ್ ಅನ್ನು ನಾವು ಕೊಡ್ತೀವಿ, ಸೊ ಅದಕ್ಕೆ ಮತ್ತೆ ಇಲ್ಲಿ ಅರ್ಜಿ ಸಲ್ಲಿಸಬೇಕು ಅಂತ ತುಂಬಾ ಜನ ಕಾಮೆಂಟ್ ಮಾಡ್ತಾ ಇದ್ದಾರೆ. ಆ ರೀತಿಯಾಗಿ ಅರ್ಜಿ ಸಲ್ಲಿಸಬೇಕು ಅಂತ ಏನಿಲ್ಲ, ಖಂಡಿತವಾಗ್ಲೂ gruhalakshmi ಕಾರ್ಡ್ ಅನ್ನ ಕೊಡ್ತಾರೆ. ಬಟ್ ಅದು ಯಾವಾಗ ಕೊಡ್ತಾರೆ ಅಂತ ಇನ್ನೂ ಕೂಡ ಅಫಿಷಿಯಲ್ ಆಗಿ ಲಾಂಚ್ ಮಾಡಿಲ್ಲ. ಜನವರಿಯಲ್ಲೇ ಕೊಡ್ತೀವಿ ಅಂತ ಹೇಳಿದ್ರು ಈ ತಿಂಗಳಲ್ಲಿ. ಅದು ಮುಂದೆ ಏನಾದ್ರು ಅಪ್ಡೇಟ್ ಮಾಡ್ತಾರೆ ಅಂತ ನೋಡ್ಬೇಕು. ಆದ್ರೆ ಸದ್ಯಕ್ಕೆ ನಿಮ್ಗೆ gruhalakshmi ಯೋಜನೆ ಸ್ಮಾರ್ಟ್ ಕಾರ್ಡ್ ಇದ್ರೆ ಅಥವಾ ಪಿಂಕ್ ಕಾರ್ಡ್ ಇದ್ರೆ ಮಾತ್ರ ಹಣ ಬರುತ್ತೆ, ಇಲ್ಲ ಅಂದ್ರೆ ಬರಲ್ಲ ಅನ್ನೋದು ಫೇಕ್ ನ್ಯೂಸ್. ನಿಮ್ಗೆ ನಿಮ್ಮ ಹತ್ರ gruhalakshmi ಯೋಜನೆ ಪಿಂಕ್ ಕಾರ್ಡ್ ಇದ್ರೆ ಅಂದ್ರೆ ಸ್ಮಾರ್ಟ್ ಕಾರ್ಡ್ ಇದ್ರೂ ಬರುತ್ತೆ, ಇಲ್ಲ ಅಂದ್ರೂ ಬರುತ್ತೆ. ಸೊ ಸದ್ಯಕ್ಕೆ ಇರುವಂತ ಮಾಹಿತಿ ಪ್ರಕಾರ ಇದ್ರೂ ಬರುತ್ತೆ, ಇಲ್ಲ ಅಂದ್ರೂ ಬರುತ್ತೆ. ಅದಕ್ಕೆ ಯಾವುದೇ ರೀತಿಯಾದಂತಹ ಸಂಬಂಧ ಇಲ್ಲ. ನಿಮ್ಗೆ ಹಿಂದಿನ ವಿಡಿಯೋಸ್ಗಳಲ್ಲೂ ಕೂಡ ಕ್ಲಾರಿಟಿಯನ್ನ ಕೊಟ್ಟಿದ್ದೆ. ನೀವು gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿ ನಿಮ್ಮ ಹತ್ರ ಏನಾದ್ರು ಮಂಜೂರಾತಿ ಪತ್ರ ಇತ್ತು ಅಂತಂದ್ರೆ ಅಥವಾ ನಿಮ್ಮ ಮೊಬೈಲ್ ನಂಬರ್ಗೆ ಮೆಸೇಜ್ ಬಂದಿತ್ತು ಅಂತಂದ್ರೆ ನಿಮ್ಗೆ ಆರಾಮಾಗಿ ಹಣ ಬರುತ್ತೆ. ಇಲ್ಲಿ ಕೆಲವರಿಗೆ ಹಣ ಬಂದಿಲ್ಲ, ಅವು ತಾಂತ್ರಿಕ ದೋಷಗಳಿಂದ ಹಣ ಬಂದಿಲ್ಲ, ಬಟ್ ಅದನ್ನ ಸರಿಪಡಿಸಿ ಇನ್ನೂ ಕೂಡ ಹಣವನ್ನು ಹಾಕ್ತಾ ಇದ್ದಾರೆ. ಸೊ ಅದ್ರ ಬಗ್ಗೆ ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಒಂದನೇ ಕಂತಿನ ಹಣ, ಎರಡನೇ ಕಂತಿನ ಹಣ, ಈ ನಾಲ್ಕು ಕಂತುಗಳಲ್ಲಿ ಯಾವ್ದಾದ್ರು ಒಂದು ಕಂತಿನ ಹಣ ರಿಸೀವ್ ಆಗಿದೆ ಅಂತ ನೀವು ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ನಿಮ್ಗೆ ಮುಂದೆ ಹಣ ಸಿಗುತ್ತೆ. ಇಲ್ಲಿ ನಾಲ್ಕನೇ ಕಂತಿನ ಹಣ ಇನ್ನು ಇವಾಗ ಬರ್ತಾ ಇದೆ, ಇನ್ನು ಕೆಲವರಿಗೆ ಬರೋದು ಬಾಕಿ ಇದೆ. ಸೊ ಓಕೆನಾ, ಎಲ್ಲರೂ ಕೂಡ ಇನ್ನು ಹದಿನೈದನೇ ತಾರೀಕಿನ ಒಳಗಡೆ ಇನ್ನು ನಾಲ್ಕನೇ ಕಂತಿನ ಹಣ ಬರುತ್ತೆ. ಆಲ್ಮೋಸ್ಟ್ ಇಲ್ಲಿ ಫಿಫ್ಟಿ ಪರ್ಸೆಂಟ್ ಗಿಂತ ಜಾಸ್ತಿ ಜನರಿಗೆ ಒಂದು gruhalakshmi ಯೋಜನೆ ನಾಲ್ಕನೇ ಕಂತಿನ ಹಣ ಬಂದಿದೆ, ನೀವು ಕೂಡ ಚೆಕ್ ಮಾಡ್ಕೋಬಹುದು. ಸೊ ಓಕೆನಾ, ಯಾರು ನಿಮ್ಮ ಒಂದು ಅರ್ಜಿ ತಿರಸ್ಕೃತ ಆಗಿದೆ, ರಿಜೆಕ್ಟ್ ಆಗಿದೆ ಅಥವಾ ಅರ್ಜಿ ಸಲ್ಲಿಸಿಲ್ಲ ಅಂತ ಯಾರಿಗೆ ಬರ್ತಾ ಇದೆ, ನಿಮ್ಮ gruhalakshmi ಯೋಜನೆ ಸ್ಟೇಟಸ್ ಅನ್ನ ಚೆಕ್ ಮಾಡ್ಕೊಂಡಾಗ ಯಾರಿಗೆ ಈ ರೀತಿ ಬರುತ್ತೆ ಅವರು ಮತ್ತೆ ಅಪ್ಲೈ ಮಾಡ್ಬೋದು. ಇವಾಗ ಮತ್ತೆ ಅವಕಾಶವನ್ನು ಕೊಟ್ಟಿದ್ದಾರೆ. ಸೊ ಓಕೆನಾ, ಯಾರು ಇದುವರೆಗೂ ಕೂಡ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿಲ್ಲ ಅಥವಾ ಹಿಂದೆ ಅರ್ಜಿ ಸಲ್ಲಿಸಿ ಯಾರ್ದು ರಿಜೆಕ್ಟ್ ಆಗಿರುತ್ತೆ ಅಂತ ಒಂದು ಅಂತವರು gruhalakshmi ಯೋಜನೆಗೆ ಮತ್ತೆ ಅರ್ಜಿ ಸಲ್ಲಿಸಕ್ಕೆ ಅವಕಾಶವನ್ನು ಕೊಟ್ಟಿದ್ದಾರೆ. ನಿಮ್ಮ ಹತ್ತಿರದಲ್ಲಿರುವಂತಹ ಗ್ರಾಮವನ್ನು, ಕರ್ನಾಟಕವನ್ನು, ಬೆಂಗಳೂರನ್ನು ಮತ್ತೆ ಬಾಪೂಜಿ ಸೇವಾ ಕೇಂದ್ರಗಳಲ್ಲಿ ಹೋಗಿ ನೀವು ಅರ್ಜಿಯನ್ನ ಸಲ್ಲಿಸಬಹುದು. ನಿಮ್ಮ ಅರ್ಜಿಯ ಸ್ಥಿತಿಯನ್ನ ಅಂದ್ರೆ ಅಪ್ಲಿಕೇಶನ್ ಸ್ಟೇಟಸ್ ಅನ್ನು ಚೆಕ್ ಮಾಡ್ಕೊಳ್ಳೋದು ಹೇಗೆ ಅಂತ ನಾನು ನಿಮ್ಗೆ ಆಲ್ರೆಡಿ ವಿಡಿಯೋ ಮಾಡಿ ತಿಳಿಸ್ಕೊಟ್ಟಿದ್ದೀನಿ. ನಿಮ್ಗೆ ಬೇಕು ಅಂದ್ರೆ ಡಿಸ್ಕ್ರಿಪ್ಷನ್ ಲಿಂಕ್ ಇರುತ್ತೆ, ಮತ್ತೆ ಇಲ್ಲಿ ಕಾಮೆಂಟ್ ಅಲ್ಲೂ ಕೂಡ ಆ ಒಂದು ಲಿಂಕ್ ಇರುತ್ತೆ, ನೀವು ಆ ಒಂದು ಲಿಂಕ್ ಅನ್ನ ಕ್ಲಿಕ್ ಮಾಡಿ ನೋಡಬಹುದು. ಇನ್ನು ನಿಮ್ಗೆ ಪಿಂಕ್ ಕಾರ್ಡ್ ಬಗ್ಗೆ ಅಂದ್ರೆ ಸ್ಮಾರ್ಟ್ ಕಾರ್ಡ್ ಬಗ್ಗೆ ಕ್ಲಾರಿಟಿ ಕೊಡೋದಾದ್ರೆ, ಈ ಒಂದು ಸ್ಮಾರ್ಟ್ ಕಾರ್ಡ್ ಅನ್ನ ನೀವು ಎಲ್ಲಿ ಹೋಗಿ ಅಪ್ಲೈ ಮಾಡುವಂತ ಅವಶ್ಯಕತೆ ಇಲ್ಲ. ಇದು ಇದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ ಅನ್ನೋದು ಕೂಡ ಸುಳ್ಳು. ನಿಮ್ಮ ಹತ್ರ ಸ್ಮಾರ್ಟ್ ಕಾರ್ಡ್ ಇಲ್ಲ ಅಂದ್ರೂ ಕೂಡ ಬರುತ್ತೆ, ಇದ್ರೂ ಕೂಡ ಬರುತ್ತೆ. ಇನ್ನು ಕೂಡ ಸ್ಮಾರ್ಟ್ ಕಾರ್ಡ್ ಅನ್ನ ಯಾರಿಗೂ ಕೂಡ ಕೊಟ್ಟಿಲ್ಲ. ಅದನ್ನು ಸ್ಯಾಂಪಲ್ ಆಗಿ ಇಲ್ಲಿ ಒಂದು ಶೋ ಮಾಡಿದಾರೆ ಅಷ್ಟೇ, ಬಟ್ ಅದು ಇನ್ನು ಯಾರಿಗೂ ಕೂಡ ಕೊಟ್ಟಿಲ್ಲ. ಅದನ್ನ ಪಡೆಯೋದಕ್ಕೆ ನೀವು ಅರ್ಜಿ ಸಲ್ಲಿಸಬೇಕು ಅಂತ ಏನು ಅವಶ್ಯಕತೆ ಇಲ್ಲ. ನಿಮ್ಮ ಅಂಗನವಾಡಿ ಕಾರ್ಯಕರ್ತರ ಮೂಲಕ ಅದು ನಿಮ್ಮ ಮನೆಗೆ ತಲುಪಿಸ್ತಾರೆ ಅಂತ ಇಲ್ಲಿ ಮಾಹಿತಿಯನ್ನ ಕೊಟ್ಟಿದ್ದಾರೆ. D K D C M ಆದಂತ dk shivakumar ಅವರು ಮಾಹಿತಿಯನ್ನು ಕೊಟ್ಟಿರುವಂತದ್ದು. ಅದಕ್ಕೆ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಯಾಕೆ ಅಂತಂದ್ರೆ gruhalakshmi ಯೋಜನೆಗೆ ಅರ್ಜಿ ಸಲ್ಲಿಸಿರ್ತೀರಲ್ಲ, ಅದೇ ಒಂದು ಮಾಹಿತಿಯನ್ನ ಇಟ್ಕೊಂಡು ನಿಮ್ಗೆ ಪಿಂಕ್ ಕಾರ್ಡ್ ಅನ್ನ ಕೊಡ್ತಾರೆ. ಅದಕ್ಕೆ ನೀವು ಮತ್ತೆ ಅರ್ಜಿ ಸಲ್ಲಿಸುವಂತ ಅವಶ್ಯಕತೆ ಇಲ್ಲ. ಮತ್ತೆ ಅದಿದ್ರೆ ಮಾತ್ರ ನಿಮ್ಗೆ ಹಣ ಬರುತ್ತೆ ಅನ್ನೋದು ಕೂಡ ಸುಳ್ಳು. ಸರ್ಕಾರ ಸ್ಮಾರ್ಟ್ ಕಾರ್ಡ್ ಅನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ, ಬಟ್ ಇನ್ನು ಅದನ್ನ ಅಧಿಕೃತವಾಗಿ ಜಾರಿ ಮಾಡಿಲ್ಲ, ಅಂದ್ರೆ ಅಧಿಕೃತವಾಗಿ ಅದನ್ನು ಘೋಷಣೆ ಮಾಡಿಲ್ಲ. ಮತ್ತೆ ಅದನ್ನ ಹೇಗೆ ಕೊಡಬೇಕು ಅದಿನ್ನೂ ಏನು ಡಿಸೈಡ್ ಆಗಿಲ್ಲ. ಸೊ ಓಕೆನಾ. ಸೊ ಈ ಒಂದು ಸ್ಮಾರ್ಟ್ ಕಾರ್ಡ್ ಅಥವಾ ಪಿಂಕ್ ಕಾರ್ಡ್ ಬಗ್ಗೆ ಏನೇ ಅಪ್ಡೇಟ್ ಬಂದ್ರು ನಾನು ನಿಮ್ಗೆ ತಿಳಿಸ್ಕೊಡ್ತೀನಿ. ಇದೇ ತರ ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ thank you so much, thank you for watching.